ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಹೆಸರುಕಾಳು ಮತ್ತು ಬೀನ್ಸನ್ನು ಬಳಸಿ ಏನು ಒಂದು ಗ್ರೇವಿಯನ್ನು ಮಾಡ್ತಾಯಿದ್ದೇವೆ. ಸೊ ಅದಕ್ಕೆ ಏನೆಲ್ಲ ಬೇಕು ಅಂತ ಹೇಳಿದ್ರೆ, ಮೊದಲಿಗೆ ಒಂದು ಒಂದು ಬಟ್ಲಷ್ಟು ಒಂದು ಏನು ಹೆಸರುಕಾಳು ತೊಗೊಂಡಿದ್ದೇವೆ, ಒಂದು ಕೆ ಜಿಯಷ್ಟು ಬೀನ್ಸ್ ತೊಗೊಂಡಿದ್ದೇವೆ. ಅದಲ್ಲದೆ ನಾನು ಸಣ್ಣ ಈರುಳ್ಳಿ ತೊಗೊಂಡಿದ್ದೇನೆ. ಸೊ ಅದನ್ನು ಕೂಡ ರುಬ್ಕೊಳ್ಬೇಕು. ಜೊತೆಗೆ ಒಂದು ಉಂಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೇನೆ, ಜಾಸ್ತಿ ತೊಗೊಳ್ಳಲ್ಲ. ಅದಲ್ಲದೆ ಒಂದು ಸ್ವಲ್ಪ ಅಷ್ಟು ಶುಂಠಿ, ಇಷ್ಟೇ ಕಡಿಮೆ ಪ್ರಮಾಣದಲ್ಲಿರುವಂಥ ಶುಂಠಿಯನ್ನು ತಗೊಂಡಿದ್ದೇನೆ. ಇವೆಲ್ಲನೂ ಕ್ಲೀನಾಗಿ ತೊಳ್ಕೊಂಡು ಅದನ್ನು ರುಬ್ಕೊಳ್ಬೇಕು. ಸೊ ಅದಾದ ನಂತರ ಏನಂದರೆ, ಇದಕ್ಕೆ ಗ್ರೇವಿ ಮಾಡ್ಕೊಳ್ಳೋಕ್ಕೆ ಒಂದು ಬಟ್ಲಷ್ಟು ಕಾಯಿ, ಅದಲ್ಲದೆ ಎರಡು ಟೊಮೊಟೊ, ಕೊನೆಗೆ ಒಂದು ಏನು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋದು. ಸೊ ಅದಲ್ಲದೆ ಏನಂತ ಹೇಳಿದರೆ, ಮನೆಗೆ ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪೌಡರನ್ನು ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದನ್ನೇ ಮನೇಲಿರೋ ಪೌಡರ್ ಹಾಕೋದ್ರಿಂದ ನಾವು ಮಾಡುವಂಥ ಗ್ರೇವಿ, ಹೆಸರುಕಾಳು ಮತ್ತು ಬೀನ್ಸ್ ಗ್ರೇವಿ ತುಂಬ ರುಚಿಯಾಗಿರುತ್ತೆ. ಸೊ ಆದಷ್ಟು ಮನೆಯಲ್ಲೇ ಮಾಡಿಕೊಂಡು ಅದನ್ನು ಯೂಸ್ ಮಾಡಿ, ಹೊರಗಡೆ ಪೌಡರ್ಗಳನ್ನು ಬಳಸೋಕ್ಕಿಂತ ಮನೆಯಲ್ಲೇ ಮಾಡಿರುವಂಥ ಪೌಡರ್ ಬಳಸಿದ್ರೆ ತುಂಬ ಒಳ್ಳೆಯದು. ಓಕೆನಾ? ಸೊ ಇವುಗಳು ಹಾಕುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ನಿಮಗೆ ತೋರಿಸಿದ್ದೇನೆ. ಅದಲ್ಲದೆ ಇನ್ನೂ ಏನೇನು ಪ್ರೋಸೆಸ್ ನಡೀತಾ ಹೋಗ್ತಾ ಹೋಗ್ತಾ ನೋಡೋಣ. ಓಕೆ ಫ್ರೆಂಡ್ಸ್, ಇವಾಗ ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಪೇಸ್ಟ್ ಇದು ರುಬ್ಕೊಂಡಾಯಿತು. ಅದಲ್ಲದೆ ನಿಮ್ಗೆ ಹೇಳ್ದಂಗೆ ಇದು ಏನು ಕಾಯಿ ಟೊಮೊಟೊ ಅಷ್ಟೇ ಮಾತ್ರ ರುಬ್ಕೊಂಡಿರೋದು, ಬೇರೆ ಯಾವುದೇ ರೀತಿ ಮಸಾಲೆ ಹಾಕೋದಿಲ್ಲ. ಅದಲ್ಲದೆ ನಾನು ಹೇಳಿದೆ ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪೌಡ್ರ್ ಇರುತ್ತಲ್ಲ, ಸೊ ಅದನ್ನೇ ಯೂಸ್ ಮಾಡ್ಕೊಳ್ಳೋದ್ರಿಂದ ಸೊ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಸೊ ಇವಾಗ ಒಗ್ಗರಣೆ ಸ್ಟಾರ್ಟ್ ಮಾಡೋಣ. ಇವಾಗ ಎಣ್ಣೆ ಕಾಯ್ತಾ ಇದೆ ಫ್ರೆಂಡ್ಸ್. ಏನು ಇದು ಕುಕ್ಕರಲ್ಲಿ ಇಟ್ಟಿದ್ದೇವೆ. ಸೊ ಕುಕ್ಕರಲ್ಲಿ ಒಂದು ಎರಡು ವಿಷಲ್ ಹಾಕ್ಸ್ಕೊಳ್ಳೋಕ್ಕೋಸ್ಕರ ಕುಕ್ಕರಲ್ಲೇ ಇದನ್ನು ಮಾಡ್ತಾ ಇರೋದು ನೋಡಿ. ಇವಾಗ ಇದು ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಪೇಸ್ಟ್ ಮಾಡಿರೋದನ್ನು ಫ್ರೈ ಮಾಡ್ಕೊತಾ ಇದ್ದೇವೆ. ಸೊ ಇದು ಫ್ರೈ ಆದ ನಂತರ ಬೀನ್ಸ್ ಏನು ತೊಳೆದಿಟ್ಟಿರ್ತೀವಲ್ಲ ಅದನ್ನು ಹಾಕ್ಕೊಳ್ಬೇಕು. ನಂತರ ಹೆಸರು ಕಾಳನ್ನು ಕೂಡ ಫ್ರೈ ಮಾಡಲ್ಲ, ಅದನ್ನು ಡೈರೆಕ್ಟ್ ತೊಳೆದು ಹಾಗೆ ಹಾಕ್ಕೊಳ್ಬೇಕು. ಅಂದರೆ ಅದನ್ನು ಕಾಳನ್ನು ಹುರಿದು ಆ ಥರ ಎಲ್ಲ ಹಾಕೋ ಥರದ್ದು ಏನು ಮಾಡೋಲ್ಲ. ಸೊ ಹಾಗೆ ತೊಳೆದು ಹಾಕ್ಕೊಳ್ತಾ ಇದ್ದೀವಿ ನೋಡಿ. ಇವಾಗ ಬೀನ್ಸ್ ಹಾಕಿದ್ದೀವಿ, ಬೀನ್ಸ್ ಕೂಡ ಫ್ರೈ ಆಗ್ತಾ ಇದೆ. ಈಗ ಫ್ರೈ ಆಗೋದ್ರ ಜೊತೆಗೆ ಹೆಸರು ಕಾಳು ಕೂಡ ತೊಳೆದು ಹಾಕ್ಬೇಕು, ತೊಳೆದು ಹಾಕೋಣ. ಇವಾಗ ಹೆಸರು ಕಾಳು ಕೂಡ ತೊಳೆದು ಹಾಕಿದ್ದೇವೆ. ಸೊ ಅದು ಕೂಡ ಇದ್ರ ಜೊತೆಗೆ ಫ್ರೈ ಆಗಲಿ. ಅದಾದ ನಂತರ ಮಸಾಲೆ ಹಾಕೊಳ್ಳೋಣ. ಈಗ ನಾವು ಫ್ರೈ ಆಗಿದೆ ಕಾಳು ಮತ್ತು ಏನು ಬೀನ್ಸು ಬೀನ್ಸು ಸಣ್ಣ ಕಟ್ ಮಾಡ್ಕೊಳ್ಬೇಕು ಗ್ರೇವಿ ಇದಕ್ಕೆ, ಅವಾಗ ತುಂಬ ರುಚಿಯಾಗಿರುತ್ತೆ. ಇವಾಗ ಮಸಾಲೆ ಹಾಕೋಬಿಡೋಣ. ಮಸಾಲೆ ಹಾಕೊಂಡಿದ್ದೀವಲ್ಲ, ಸೊ ಇದನ್ನು ಕೂಡ ಈಗ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ನಾನು ಹೇಳ್ದಂಗೆ ಸಾಂಬಾರು ಪೌಡ್ರು ಒಂದು ಎರಡು ಎರಡು ಟೇಬಲ್ ಸ್ಪೂನ್ ಹಾಕೊಳ್ಳೋಣ. ಈಗ ಏನು ಎರಡು ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡ್ರು ಕೂಡ ಹಾಕ್ಕೊಂಡಿದ್ದೀವಿ. ಓಕೆನಾ? ಸೊ ಇದು ಸ್ವಲ್ಪ ಹಂಗೆ ಮಿಕ್ಸ್ ಆಗಲಿ. ಇದು ಮಿಕ್ಸ್ ಆದ ನಂತರ ನಾನು ಒಂದು ಚೆಂಬು ಅಂದರೆ ಒಂದು ಲೀಟ್ರ್ ನೀರಷ್ಟು ತಗೊಳ್ತಾ ಇರೋದು, ಯಾಕೆಂದರೆ ಗ್ರೇವಿಗೆ ಜಾಸ್ತಿ ನೀರು ಹಾಕ್ಕೊಳ್ಬಾರ್ದು. ಸೊ ಹಾಗಾಗಿ ಒಂದು ಲೀಟ್ರ್ ನೀರಷ್ಟನ್ನು ಆ್ಯಡ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಎರಡು ವಿಷಲ್ ಹಾಕ್ಕೊಳ್ಳೋಣ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ.
ಅಂದರೆ ಎಷ್ಟು ಬೇಕೋ ಅಷ್ಟನ್ನು ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೇವೆ. ಸಪ್ಪೆ ಆದರೆ ಆಮೇಲೆ ನೋಡ್ಕೊಳ್ಬೋದು, ಯಾಕಂದರೆ ಜಾಸ್ತಿ ಉಪ್ಪು ಹಾಕ್ಬಾರ್ದಲ್ಲ, ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೇವೆ. ಅದಲ್ಲದೆ ಈಗ ಕೊನೆಗೆ ಹೇಳಿದ್ದೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಿದ್ದೇನೆ. ಈಗ ಕುಕ್ಕರನ್ನು ವಿಷಲನ್ನು ಮುಚ್ಚಿಬಿಡೋಣ. ಕುಕ್ಕರ್ ವಿಷಲ್ ಮುಚ್ಚಿದ್ದೇವೆ, ಒಂದು ಎರಡು ವಿಷಲ್ ಆಗಲಿ. ವಿಜ ಎರಡು ವಿಷಲ್ ಆಯಿತು ಅಂದರೆ ಏನು ಹೆಸರುಕಾಳು ಗ್ರೇವಿ ಗ್ರೇ ರೆಡಿ ಆಗುತ್ತೆ, ಹೆಸರುಕಾಳು ಮತ್ತು ಬೀನ್ಸ್ ಗ್ರೇವಿ. ಸೊ ಇದನ್ನು ಇನ್ನೊಂದು ಹಾಫ್ ಆ್ಯನ್ ಅವರ್ ಬಿಟ್ಟು ನೋಡೋಣ.